ಈಗ ಅಗಲ ಬರ್ರಿ, ಅಗಲ ಬರ್ರಿ.
ಅಗಲಾಗ್ರಿ.
ಅಗಲ ಬರ್ರಿ, ಈ ಕಡೆ ಬರ್ರಿ. ಅಗಲ ಬರ್ರಿ, ಅಗಲ ಬರ್ರಿ.
ಹಿಂದ್ ಸರಿ, ನೀವು ಫೋಟೋ ಹೊಡ್ಯೋರು ಹಿಂದ್ ಸರಿ.
ಅಗಲ ಬರ್ರಿ.
ಫೋಟೋ ಹೊಡ್ಯೋರು ಹಿಂದ್ ಬರ್ರಿ.
ಹಿಂದೆ ಬರ್ರಿ, ಹಿಂದೆ ಬರ್ರಿ, ಫೋಟೋ.
ಮೊಬೈಲ್ ದೇನ ಡೌನ್ ಜಿ, ಡೌನ್ ಮಾಡಿ. ಅಮ್ಮ, ಒಂದು ಸೆಕೆಂಡ್.
ಅವ್ರು ಕೇಳೋದು ಕರೆಕ್ಟ್ ಇದೆ.
ಅಪ್ಗ್ರೇಡ್ ಆಗಿದೆ, ಹೈವೇ ಆಗಿದೆ. ತುಮಕೂರು ಟು ರಾಯದುರ್ಗ ರಸ್ತೆ ಅಪ್ಗ್ರೇಡ್ ಆಗಿದೆ. ಟೋಲ್ ಏನು ಅವರು ಹರಾಜು 5 ವರ್ಷ ಕಂಪ್ಲೀಟ್ ಆಗಿದೆ ಅಂತೆ. ಅದು ಅಪ್ಗ್ರೇಡ್ ಆಗೋದು ನಾವು ಬಿಟ್ಕೊಡ್ತಾ ಇಲ್ಲ. ದಯಮಾಡಿ ಈ ಹೈವೇ ಅಪ್ಗ್ರೇಡ್ ಆಗೋದು.
1 ರೂಪಾಯಿದ ಅಭಿವೃದ್ಧಿ ಕೆಲಸ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರ ಏನ್ ಹೇಳ್ತಾರ, ಎಲ್ಲರನ್ನೂ ಉದ್ಧಾರ ಮಾಡಿಬಿಟ್ಟು ಸಿದ್ದರಾಮಯ್ಯನವ್ರ ದನ ಹೇಳ್ತಾರ, ಕೇಳಿರಿಲ್ಲ, 5 ಗ್ಯಾರಂಟಿ ಕೊಟ್ಟಿವಿ, ಉದ್ಧಾರ ಮಾಡಿಬಿಟ್ಟಿವಿ, ಏನು 1 ರೂಪಾಯಿನೂ ಇಲ್ಲ. ನಿಮಗ್ ಗೊತ್ತಿರ್ಲಿ, ಈ ರಾಜ್ಯದ ಜನ ಅರ್ಥ ಮಾಡ್ಕೋಬೇಕಾದದ್ದು, 9 ಯೂನಿವರ್ಸಿಟಿ ಚಾಲು ಮಾಡಿದ್ವಿ ನಮ್ ಗೌರ್ಮೆಂಟ್ ಇದ್ದಾಗ, ಅವ್ರು ಬಂದ್ ಮಾಡ್ಲಕತ್ತಾರೆ. ನೋಡಿರಲ್ಲ, ಪೇಪರ್ ಓದ್ತಿರಲ್ಲ, ಟಿವಿ ನೋಡ್ತಿರಲ್ಲ. ಯೂನಿವರ್ಸಿಟಿಗಳನ್ನ ಬಂದ್ ಮಾಡ್ತಾರಂದ್ರೆ ಯಾವ ಮಟ್ಟಕ್ಕೆ ಈ ಸರ್ಕಾರ ಹೋಗಿದೆ? ಆರ್ಥಿಕವಾಗಿ ದಿವಾಳಿ ಆಗ್ಯದ. ವಿಷ ಕುಡಿಲಿಕ್ಕೂ 10 ರೂಪಾಯಿ ಗೌರ್ಮೆಂಟ್ ಅಲ್ಲಿ ಇಲ್ಲ. ಇಂಥ ಕೆಟ್ಟ ಗೌರ್ಮೆಂಟ್ ಅನ್ನ ನಾವು ನೋಡಿಲ್ಲ. ಸ್ವಾತಂತ್ರ್ಯ ಬಂದ ಮೇಲೆ ಸಾಲ ತೀರಿಸ್ಲಿಕ್ಕೆ ಸಾಲ ಮಾಡಿದಾರೆ.
ಕರೆಂಟ್ ಬಿಲ್.
ಕೇಳ್ರಿ. ಸಾಲ ತೀರ್ಸ್ಲಿಕ್ಕೆ ಸಾಲ ಮಾಡ್ಲಕತ್ತಾರ, ಕಂತ್ ಕಟ್ಲಿಕ್ಕೆ ಸಾಲ ಮಾಡಿ ಮಾಡಿ ಕಂತ್ ಕಟ್ಲಕತ್ತಾರ. ಅದು ಸರ್ಕಾರ ನಡೆಸೋ ಪದ್ಧತಿ ಅಲ್ಲ. ಬಂದದ್ರಲ್ಲಿ ಅರ್ಧ ಡೆವಲಪ್ಮೆಂಟಿಗೆ ಖರ್ಚು ಮಾಡಬೇಕು, ಅರ್ಧ ಉಳ್ದದ್ದು ಇಂಥವಕ್ಕೆಲ್ಲ ಖರ್ಚು ಮಾಡಬೇಕು. ಈಗ ಪೂರ್ಣ ಅದಕ್ಕೆ ಮಾಡ್ತಾ ಇದ್ದಾರೆ, 1 ರೂಪಾಯಿನೂ ಅವ್ರ ಹತ್ರ ಇಲ್ಲ. ಕಾಂಟ್ರಾಕ್ಟರ್ಗಳು ಯಾರು ಕೆಲಸ ಕೊಟ್ರೆ ಬ್ಯಾಡಲ್ಲಕತ್ತಾರ. 50,000 ಕೋಟಿ.
ఇచ్చిన విడి.
ಏ ಅಣ್ಣ, 50,000 ಕೋಟಿ ಕಾಂಟ್ರಾಕ್ಟರ್ಗಳ ಬಿಲ್ ಕೊಟ್ಟಿಲ್ಲ ಅಂತ ಎಲ್ಲಾ ಜಿಲ್ಲೆನಲ್ಲಿ ಕಾಂಟ್ರಾಕ್ಟರ್ ಸ್ಟ್ರೈಕ್ ಮಾಡ್ಲಕತ್ತಾರ. ಎಷ್ಟೋ ಮಂದಿ ವಿಷ ತಗೊಳಕತ್ತಾರ, ಆತ್ಮಹತ್ಯೆ ಮಾಡ್ಕೊಳ್ಳಕತ್ತಾರ. ಅಧಿಕಾರಿಗಳಿಗೆ ಭ್ರಷ್ಟಾಚಾರದಿಂದ ಒತ್ತಡ ಹಾಕಿದ್ದಕ್ಕೆ ಅಧಿಕಾರಿಗಳು ಸತ್ರ ಈಗ 6 ಜನ. ನೀವು ನೋಡ್ತಿರಲ್ಲ ಪೇಪರ್, ನನ್ಗೆ ಗೊತ್ತಿಲ್ಲ.
ಹೌದು ಹೌದು, ನೋಡ್ತಾ ಇದ್ದೆ.
ಇಂಥ ಕೆಟ್ಟ ಗೌರ್ಮೆಂಟ್ ಇಟ್ಕೊಂಡು ನೀವು ಏನು ಅಭಿವೃದ್ಧಿ ಕೇಳ್ತೀರಿ? ಕೇಳಕ್ ಸಾಧ್ಯನೇ ಇಲ್ಲ. ಅದಕ್ಕೆ ನಿಮ್ಗೆ ಹೇಳ್ತೇನೆ, ಸುಮ್ಮನೆ ಇದು ದೇವಸ್ಥಾನದ ಕಾರ್ಯಕ್ರಮ, ನಾನು ಜಾಸ್ತಿ ಮಾತಾಡಬಾರ್ದಂತೆ. ಇವ್ರು ನಮ್ಮ ನಾಯ್ಡು ಅವ್ರು ಭಾಳ ಒತ್ತಡ ಹಾಕ್ಲಕತ್ತಿದ್ರು, ಅದಕ್ಕೆ ಹೇಳಿದೆ. 5 ಗ್ಯಾರಂಟಿ ಕೊಟ್ಟು ಎಲ್ಲರನ್ನೂ ಉದ್ಧಾರ ಮಾಡೀವಿ, ಏನೂ ಮಾಡೋದು ಆಗೋದಿಲ್ಲ ಅಂತ ಸಿದ್ದರಾಮಯ್ಯನವ್ರು ದಿನ ಹೇಳ್ತಾ ಇದ್ದಾರೆ. ಅದಕ್ಕೆ ನೀವು ಅರ್ಥ ಮಾಡ್ಕೊಳ್ಳಿ, ಪರಿಸ್ಥಿತಿ ಚಂದಿಲ್ಲ ಸರ್ಕಾರದ. 1 ರೂಪಾಯಿ ಕೊಡೋ ಪರಿಸ್ಥಿತಿ ಒಳಗೆ ಅವ್ರಿಲ್ಲ. ನಾನು ಇದಕ್ಕಿಂತಲೂ ಹೆಚ್ಚಿಗೆ ಇನ್ನೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನನಗೇನು ಮನವಿ ಕೊಟ್ಟಿರಿ, ನನ್ನ ಇತಿಮಿತಿ ಒಳಗೆ ನನಗಿರೋದು 5 ಕೋಟಿ ರೂಪಾಯಿ ಪ್ರತಿ ವರ್ಷ MP grant ಬರ್ತದ. ಅದನ್ನು 2 ಜಿಲ್ಲೆ ತುಮಕೂರು ಮತ್ತು ಚಿತ್ರದುರ್ಗ ಜಿಲ್ಲೆಗೆ ಹಂಚಿಕೊಡ್ಬೇಕು. 1625 ಕಂದಾಯ ಗ್ರಾಮಗಳದಾವ, 3200 ಜನವಸ್ತಿಗಳದಾವ. ಜನವಸ್ತಿಗಳಂದ್ರೇನು? ಗೊಲ್ಲರಟ್ಟಿ, ನಾಯಕರಟ್ಟಿ, ಮಾದರಟ್ಟಿ, ಲಂಬಾಣಿ ಹಟ್ಟಿ, ಇಂಥವೆಲ್ಲ ಸೇರಿ 3200 ಅದಾವ. 3200. ನಾ ಎಷ್ಟು ಕೊಡ್ಬೋದು 5 ಕೋಟಿ ಒಳಗೆ?
ಅಣ್ಣ, ನೀವು ಅನುದಾನ ಒಬ್ಬರೇ ತರೋರಲ್ಲ, ನೀವು ಮಾಜಿ ಉಪಮುಖ್ಯಮಂತ್ರಿಗಳು.
ನೀವೇ ಲೆಕ್ಕ ಹಾಕಿ. ನಮ್ಮದು ಸರ್ಕಾರ ಇತ್ತಂದ್ರೆ ಕೇಳಿ ಕೇಳಿ, ನಮ್ಮ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಕೊಡಂಗಿಲ್ಲ.
ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರೋಣ, ಸೆಂಟ್ರಲ್ ಗೌರ್ಮೆಂಟ್.
ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ಗೆ ಗ್ರಾಂಟ್ ಕೊಟ್ಬಿಡ್ತದೆ.
ಈಗ ನಿಡಗಲ್ಲಲ್ಲಿ ಒಂದು ರಾಮ್ ದೇವಸ್ಥಾನ ಇದೆ, ಅದಕ್ಕೆ
ಎಲ್ಲ ಕೇಳಿ, ಸೆಂಟ್ರಲ್ ಗೌರ್ಮೆಂಟು ಪ್ರತಿ ವರ್ಷ ಎಲ್ಲ ರಾಜ್ಯಕ್ಕೆ ಕೊಡುವಂಗ 50,000 ಕೋಟಿ, 60,000 ಕೋಟಿ ಇವ್ರಿಗೆ ದುಡ್ಡು ಕೊಡ್ತಾರೆ. 70,000 ಕೋಟಿನೂ ಬರ್ತದೆ. ಕೇಂದ್ರ ಸರ್ಕಾರ ಎಲ್ಲಿ ಕೇಳಿ, ಕೇಂದ್ರ ಸರ್ಕಾರ ಎರಡೇ ಕೆಲಸ ನೇರವಾಗಿ ತಗೊಳ್ಳುವಂಥದ್ದು.
ಸಮುದಾಯ ಭವನ.
ಒಂದು ರೈಲ್ವೆ ಲೈನ್ ಹಾಕೋದಿದ್ರೆ ಹೇಳಿ, ನಾ ಬೆನ್ನತ್ತಿ ಮಾಡಿಸ್ಕೊಡ್ತೀನಿ. ಈಗ ರೈಲ್ವೆದ್ದು ನಾನು ಬೆನ್ನತ್ತಿ ಮಾಡಿಸಿದೆ.
పదండి పదమ్మ.
ನಮ್ಮ 75 ವರ್ಷ ಆದ್ರೂ ದಿನಕ್ಕೆ 30 ಸಾರಿ ಗೇಟ್ ಹಾಕ್ತಿದ್ರು ಚಿತ್ರದುರ್ಗದಾಗ. ಗೇಟ್ ಎಷ್ಟು ಸರಿ? 30 ಸಾರಿ ಗೇಟ್ ಹಾಕ್ತಿದ್ರು. ಗಾಡಿಗಳು ಕಿಲೋಮೀಟರ್ ಗಟ್ಟಲೆ ನಿಂದಿರ್ತಿದ್ವು. ಅದನ್ನೆಲ್ಲ ಅರ್ಧ ದುಡ್ಡು ಇವ್ರು ಕೊಡ್ಬೇಕಾಗಿತ್ತು, ರಾಜ್ಯ ಸರ್ಕಾರ, ಅರ್ಧ ನಮ್ಮ ಕೇಂದ್ರ ಸರ್ಕಾರ ಕೊಡ್ಬೇಕಾಗಿತ್ತು. ಅಪ್ಪ ಅಣ್ಣ ಅಂದು ಪೂರ್ಣ ರೊಕ್ಕ 3 ಓವರ್ ಬ್ರಿಡ್ಜ್ಗಳಿಗೆ, ROBಗಳಿಗೆ, ರೈಲ್ವೆ ಓವರ್ ಬ್ರಿಡ್ಜ್ಗಳಿಗೆ ಮೂರಕ್ಕೂ ನಿನ್ನೆ ಪೇಪರ್ ನೋಡಿರ್ಬೇಕು ನೀವು, ಟಿವಿದಾಗ ಅದು ಬಂದಿದೆ.
ಅಲ್ಲ, ನೋಡ್ದು ಹಾಕ್ಸಿದ್ದಾರಣ್ಣ. ಹೌದಣ್ಣ, ಹೌದು.
ಪೂರ್ಣ ಅಲ್ಲಿಂದ ತಗೊಂಡು ಬಂದೆ. ಅದು ಇದ್ರೆ ನಾ ಮಾಡ್ಬೋದು. ಬಟ್ ಈಗ ಉಳ್ದದ್ದಕ್ಕೆ ಎಲ್ಲದಕ್ಕೂ ಕೇಂದ್ರ ಸರ್ಕಾರ ಕೊಡೋದಿಲ್ಲ, ಗ್ರಾಂಟ್ ಕೊಡ್ತದೆ.